ಪೌರ ಕಾರ್ಮಿಕರ ಮುಷ್ಕರಕ್ಕೆ ಆನಂದಗೌಡ ಪಾಟೀಲ್ ಬೆಂಬಲ. ಪೌರ ಕಾರ್ಮಿಕರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಗದಗ ಜಿಲ್ಲೆ ಮುಂಡರಗಿ ಪಟ್ಟಣದ ಪುರಸಭೆಯ ಮುಂದೆ ಕಳೆದ ನಾಲ್ಕು ದಿನಗಳಿಂದ ಮುಷ್ಕರ ನಡೆಸ್ತಾ ಇದ್ದು, ಪೌರ ಕಾರ್ಮಿಕರ ಈ ಮುಷ್ಕರದಿಂದ ಪಟ್ಟಣವು ಸಂಪೂರ್ಣ ಕಲ್ಮಶಗೊಂಡಿದೆ. ಆದ್ದರಿಂದ ಬಸವಣ್ಣನವರ ತತ್ವ ಸಿದ್ಧಾಂತದ ಅಡಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸ್ಥಾನವನ್ನು ವಹಿಸಿಕೊಂಡಿರುವಂತಹ ಸಿದ್ದರಾಮಯ್ಯನವರು ಪೌರ ಕಾರ್ಮಿಕರ ಬೇಡಿಕೆಗಳಿಗೆ ಸ್ಪಂದಿಸಿ ಸಾಮಾಜಿಕ ನ್ಯಾಯವನ್ನು ಆ ಕಾರ್ಮಿಕರಿಗೆ ಕಲ್ಪಿಸಿಕೊಡಬೇಕು ಎಂದು ಬಿಜೆಪಿಯ ಯುವ ಮುಖಂಡರಾದ ಆನಂದಗೌಡ ಪಾಟೀಲ್ ಆಗ್ರಹಿಸಿದ್ದಾರೆ. ಪೌರ ಕಾರ್ಮಿಕರು ತಮ್ಮ ಕಷ್ಟನಷ್ಟಗಳ ಮಧ್ಯದಲ್ಲಿಯೂ ನಗರವನ್ನ ಸ್ವಚ್ಛಗೊಳಿಸಿ ಸುಂದರವಾಗಿ ಇಡುವುದರೊಂದಿಗೆ ಸಾರ್ವಜನಿಕರನ್ನ ಆರೋಗ್ಯವಾಗಿರುವಂತಹ ಶ್ರಮ ವಹಿಸಿ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಅಂತಹ ಕಾರ್ಮಿಕರಿಗೆ ಸೇವಾ ಭದ್ರತೆ, ನೌಕರಿ ಕಾಯಂಗೊಳಿಸುವುದು ಹಾಗೂ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡುವಂತಹ ಪ್ರಮುಖ ಬೇಡಿಕೆಗಳನ್ನ ರಾಜ್ಯ ಸರ್ಕಾರವು ತ್ವರಿತವಾಗಿ ನೀಡಬೇಕು ಎಂದು ಬಿಜೆಪಿಯ ಯುವ ಮುಖಂಡರಾದ ಆನಂದಗೌಡ ಪಾಟೀಲ್ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಈರಣ್ಣ ತುಪ್ಪದ, ನಾಗರಾಜ ಕೊರ್ಲಹಳ್ಳಿ, ಮೈಲಪ್ಪ ದೊಡ್ಮನಿ, ಪವನ್ ಮೇಟಿ, ಶಾರದಾ ಕೆವಿ, ಗಾಯತ್ರಿ ಬಡಗೇರ, ಶಿವಾನಂದ ದೊಡ್ಮನಿ, ಮುದುಕಪ್ಪ ಬಚೇನಹಳ್ಳಿ, ಎಂಎಸ್ ಮ್ಯಾಗೇರಿ, ರವಿ ಕುಂಬಾರ, ಎಂಡಿ ದೊಡ್ಮನಿ, ನಿಂಗಪ್ಪ ಹರಿಜನ್ ಮುಂತಾದವರು ಉಪಸ್ಥಿತರಿದ್ದರು. Bureau report Arjun Hosmani, Prajapower T V, Mundargi.
Karnataka ರಾಜ್ಯ ಪೌರ ನೌಕರ ಸಂಘ ಕೇಂದ್ರ ಕಚೇರಿ ಬೆಂಗಳೂರು ಇವರ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥ ಪೌರ ನೌಕರರ ಕಾಯಂ ಬೇಡಿಕೆ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ ಇದೆ. ಸರ್ಕಾರ ಈ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕಿವಿಗೊಟ್ಟು ಇವರಿಗೆ ಸ್ಪಂದಿಸ್ಬೇಕಂತಂದು ನಾವು ಮನವಿ ಮಾಡ್ಕೊತೀವಿ. ಯಾಕಂದ್ರೆ ಇವತ್ತ ಜನಪ್ರತಿನಿಧಿಗಳು ಏನಾರ ಆರೋಗ್ಯವಾಗಿರ್ಬೇಕಂದ್ರೆ ಪೌರ ಕಾರ್ಮಿಕರು ನಮ್ಮ ನಗರ ಪ್ರದೇಶವನ್ನು ಸ್ವಚ್ಛತೆಗೊಳಿಸಿ ನಮ್ಮ ಆರೋಗ್ಯವನ್ನು ಉತ್ತಮಗೊಳಿಸಲಿಕ್ಕೆ ಬಹುಮುಖ್ಯವಾದ ಕಾರ್ಯ ನಿರ್ವಹಿಸ್ತಾರೆ. ಇಂಥವರಿಗೆ ಕಾಯಂ ನೌಕರಿ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಕೆಲಸ ಆಗುತ್ತೆ. ಸರ್ಕಾರ ಬಸವ ತತ್ವದ ದಿವಸ ಬಸವ ತತ್ವದ ಅಡಿಯಲ್ಲಿ ನಡೆಸ್ತೀವಿ ಅಂತಂದು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ಆದ್ರೆ ಎಲ್ಲರೂ ಕಡೆಗಣಿಸುವಂಥ ವರ್ಗ ಪೌರ ಕಾರ್ಮಿಕರು ಯಾವ ಸ್ಥಿತಿಗೆ ಅದಾರ ಮತ್ತು ಅದೇ ಸ್ಥಿತಿ ಒಳಗದಾರ. ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಪೌರ ಕಾರ್ಮಿಕರು ಕಾಯಂಗೊಳಿಸ್ಬೇಕು, ಇಲ್ಲ ನಮ್ಮ ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿ ಹೋರಾಡ್ತೀನಿ, ನಮ್ಮ ಬೆಂಬಲ ಐತಿ. ನನ್ನ ಮಾತನ್ನು.